ನಾವು ಉಸಿರಾಡುವಂತಹ ಆಮ್ಲಜನಕದ ಸೂತ್ರ O2, ಅಂದರೆ ಆಕ್ಸಿಜನ್ನ ಎರಡು ಪರಮಾಣುಗಳು ಅದರಲ್ಲಿ ಸೇರಿಕೊಂಡಿರ್ತದೆ. ಅದೇ Ozone ಅಂದರೆ ಆಮ್ಲಜನಕದ ಮೂರು ಪರಮಾಣುಗಳು ಒಟ್ಟು ಸೇರಿಕೊಂಡಿರುವಂಥದ್ದು. ಅಂದರೆ ಆಮ್ಲಜನಕದ ಬಹುರೂಪವೇ Ozone. ಆದರೆ ಆಮ್ಲಜನಕ ನಮ್ಮ ಜೀವವನ್ನು ಉಳಿಸ್ತದೆ, Ozone ಅತಿಯಾದರೆ ನಮ್ಮ ಪ್ರಾಣ ಹೋಗ್ಬೋದು. ಈ ವಾಯುಮಾಲಿನ್ಯ ಪೀಡಿತ ಪ್ರದೇಶಗಳಲ್ಲಿ ಮಧ್ಯಾಹ್ನ ಸುಮಾರು 12 ಗಂಟೆಯಿಂದ ರಾತ್ರಿ 8 ಗಂಟೆಯ ತನಕ ಹೆಚ್ಚು Ozone ವಾತಾವರಣದಲ್ಲಿ ಇರ್ತದೆ ಅನ್ನೋದನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ಆ ಸಮಯದಲ್ಲಿ ಜಾಸ್ತಿ ಓಡಾಟ ಅಥವಾ ಆಟ, ಗೇಮ್ಸ್ಗಳನ್ನೆಲ್ಲ ಆಡುವಂಥದ್ದು ಇಂಥದ್ದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಹೇಳುತ್ತಾರೆ. ಜಾಸ್ತಿ ನೀರು ಕುಡಿತಾ ಇರಬೇಕು ಅಂತ ಹೇಳ್ತಾರೆ. ಯಾಕೆ ಜಾಸ್ತಿ ಓಡಾಟ ಮಾಡಬಾರ್ದು ಅಂದರೆ, ಓಡಾಟ ಅಂದರೆ ಓಡುವಿಕೆ, ರನ್ನಿಂಗ್ ರೇಸ್ ಇಂಥದ್ದೆಲ್ಲ ಮಾಡಿದರೆ ಅವರು ಜೋರು ಜೋರು ಉಸಿರಾಡ್ತಾರೆ, ಜಾಸ್ತಿ ಉಸಿರಾಡ್ತಾರೆ. ಅಂದರೆ ಸಾಮಾನ್ಯ ಉಸಿರಾಟದಲ್ಲಿ ತಗೊಳ್ಳೋದಕ್ಕಿಂತ 20 ಪಟ್ಟು ಹೆಚ್ಚು ಗಾಳಿಯನ್ನು ನಾವು ಒಳಗೆ ತಗೊಳ್ತೇವೆ. ಅಂತಹ ಸಂದರ್ಭದಲ್ಲಿ ತುಂಬ ತೊಂದರೆಗಳು ಉಂಟಾಗ್ತದೆ. ಆಗ ನೀರನ್ನು ಚೆನ್ನಾಗಿ ಕುಡಿಲಿಕ್ಕೆ ಹೇಳ್ತಾರೆ. ಯಾಕೆ ನೀರು ಚೆನ್ನಾಗಿ ಕುಡಿದ್ರೆ ಅದು ನಮ್ಮ ಗಂಟಲಿನ ಭಾಗವನ್ನೆಲ್ಲ ಒದ್ದೆ ಇಟ್ಕೊಂಡಿರ್ತದಲ್ಲ, ಇದರಿಂದಾಗಿ ಶುದ್ಧ ಗಾಳಿ ಒಳಗಡೆಗೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇದು ಎರಡು ವಿಷಯಗಳು ಕೂಡ, ಜಾಸ್ತಿ ನೀರನ್ನು ಕುಡಿಬೇಕು, ಓಡಾಟ ಜಾಸ್ತಿ ಮಾಡಬಾರ್ದು. ಇದನ್ನು ಎರಡನ್ನು ಆನ್ಸರ್ ಇದು ಸರಿ ಇರ್ತದೆ.